ವೀಕ್ಷಕರಿಗೆಲ್ಲ ನಮಸ್ಕಾರ. ನಿಮಗೆಲ್ಲರಿಗೂ Swarnokti ವಾಹಿನಿಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಮತ್ತೆ ನಾನು ಹೊಸ ಹೊಸ ಒಡಪುಗಳನ್ನು ತಂದಿದ್ದೇನೆ. ನೋಡಿ ಹೇಗಿದೆ ಅಂತ. ಮದುವೆಗೆ ಮಾಡುವರು ಯಾದಿ, ವಧುವರ ತುಳಿಯುವರು ಸಪ್ತಪದಿ, ರಾಯರ ಹೆಸರು ಹೇಳ್ತೀನಿ ಬಿಡ್ರಿ ಹಾದಿ. ಬನ್ನಿ ಈಗ ಎರಡನೇ ಒಡಪನ್ನು ನೋಡೋಣ ಹೇಗಿದೆ ಅಂತ. ಆಗಸದಲ್ಲಿ ಉದಯಿಸುವನು ಸೂರ್ಯ, ಬಾಳಿಗೆ ಬೇಕು ಧೈರ್ಯ, ನಮ್ಮ ರಾಯರೇ ನನಗೆ ಆತ್ಮಸ್ಥೈರ್ಯ. ಇನ್ನು ಮೂರನೇ ಒಡಪು. ಹಣ್ಣುಗಳಲ್ಲಿ ಶ್ರೇಷ್ಠವಾದದ್ದು ಮಾವಿನ ಹಣ್ಣು, ಹೆಣ್ಣು ಮಕ್ಕಳಿಗೆ ಇರಬೇಕು ದೊಡ್ಡ ಕಣ್ಣು, ನಮ್ಮ ರಾಯರು ಸೊನ್ನೆ ಮಾಡಿ ಹೊಡಿತಾರೆ ಕಣ್ಣು. ಇದೊಂಥರ ಮಜವಾಗಿದೆ ಒಡಪು. ಇನ್ನು ನಾಲ್ಕನೇ ಒಡಪಿಗೆ ಹೋಗೋಣ. ವೀಳ್ಯದೆಲೆ ತಿಂದರೆ ನಾಲಿಗೆ ಕೆಂಪಾಗುತ್ತೆ, ಕಲ್ಲಂಗಡಿ ತಿಂದರೆ ದೇಹ ತಂಪಾಗುತ್ತೆ, ರಾಯರನ್ನು ನೆನೆಸಿದರೆ ಕಣ್ಣು ತಂಪಾಗುತ್ತೆ. ಇನ್ನು ಐದನೇ ಒಡಪಿಗೆ ಹೋಗೋಣ. ದೇವಸ್ಥಾನದಲ್ಲಿರುವವನು ದೇವರು, ಮಂತ್ರಾಲಯದಲ್ಲಿರುವವನು ಗುರುರಾಯರು, ನಮ್ಮ ರಾಯರೇ ನಮ್ಮ ಪತಿ ದೇವರು. ಇನ್ನು ಆರನೇ ಒಡಪು. ಸಂಸಾರದಲ್ಲಿರುವವು ಏಳು ಬೀಳುಗಳು, ಅರಿತು ನಡೆಯಬೇಕು ನಾವುಗಳು, ರಾಯರ ಹೆಸರು ಹೇಳುವೆನು, ಇದರಿಂದ ಉಳಿಯುವವು ಸಂಬಂಧಗಳು. ಇನ್ನು ಏಳನೇ ಒಡಪಿಗೆ ಹೋಗೋಣ. ನವಿಲಿಗೆ ನಾಟ್ಯ ಚಂದ, ಕೋಗಿಲೆಗೆ ಹಾಡು ಚಂದ, ನಮ್ಮ ರಾಯರೇ ನನಗೆ ಚಂದ. ಬನ್ನಿ ಈಗ ಎಂಟನೇ ಒಡಪು, ಕೊನೆಯ ಒಡಪು. ಸರಿಗಮ ಪದ ನಿಸ ಎಂಬ ಸಪ್ತಸ್ವರಗಳು, ಅ ಆ ಇ ಈ ಎಂಬ ಕನ್ನಡ ಅಕ್ಷರಗಳು, ನಮ್ಮ ರಾಯರಿಗೆ ಪಾಂಡುರಂಗ ಎಂಬ ನಾಲ್ಕು ಅಕ್ಷರಗಳು. ಇಲ್ಲಿ ಪಾಂಡುರಂಗ ಎನ್ನುವ ಬದಲಿ ನಿಮ್ಮ ಗಂಡನ ಹೆಸರು ಹೇಳಿ ಎಷ್ಟು ಅಕ್ಷರಗಳು ಇದ್ದಾವೆ ಅಂತ ಹೇಳಿ ಒಡಪನ್ನು ಪೂರ್ಣಗೊಳಿಸಿ. ಇಲ್ಲಿಯವರೆಗೆ ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು. ನಮ್ಮ ಚಾನಲನ್ನು ಹೀಗೆ ವೀಕ್ಷಣೆ ಮಾಡಿ, ನಿಮಗೆ ಒಡಪಿನ ಮಾಹಿತಿ ಮತ್ತು ಒಡಪುಗಳ ಒಂದು ಭಂಡಾರವೇ ಸಿಗುತ್ತೆ. ಧನ್ಯವಾದಗಳು.